ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ ನಾನು. ನಾನಿವತ್ತು ಬಸಳೆ ಒಟ್ಟಿಗೆ ಚಿಪ್ಪಿ ಕಲ್ಲು ಹಾಕಿ ಮಸಾಲೆ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೇನೆ. ನೋಡಿ, ಇಷ್ಟು ಚಿಪ್ಪಿಕಲ್ಲು ತೊಗೊಂಡಿದ್ದೇವೆ ಹಾಗೂ ಒಂದು ಕಟ್ಟು ಬಸಳೆ ಅಂತ ತೊಗೊಂಡಿದ್ದೇವೆ. ನಾನು ಈ ಚಿಪ್ಪಿಕಲ್ಲನ್ನ ಒಂದು ಚಿಪ್ಪಿಯಾಗಿ ಮಾಡ್ಕೊಳ್ತೇನೆ ಒಡ್ಕೊಂಡು, ಹಾಗೂ ಇದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೇನೆ. ಎಲ್ಲವನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಬಸಳೆ ಹಾಗೂ ಇದು ಬೊಳಚನ್ನು ಈ ರೀತಿಯಾಗಿ ಮಾಡ್ಕೊಂಡಿದ್ದೆ ಒಂದು ಚಿಪ್ಪಿಯಾಗಿ. ನಾನಿವಾಗ ಫಸ್ಟು ಇದನ್ನು ಬೇಯಿಸ್ಕೊಳ್ತೇನೆ ಬಸಳೆಯನ್ನು. ಅದು ಬೇಯಿಸ್ಕೊಳ್ಳಿಕ್ಕೆ ಏನೇನು ಬೇಕಂತ ತೋರಿಸ್ಕೊಡ್ತೇನೆ ನೋಡಿ. ಒಂದು ಪಾತ್ರೆ ತೊಗೊಂಡಿದ್ದೇನೆ, ಅದಕ್ಕೆ ನೋಡಿ ಟೊಮೆಟೊ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಸಣ್ಣ ಟೊಮೆಟೊ ತೊಗೊಂಡಿದ್ದು ನಾನು. ಈಗ ಇದಕ್ಕೆ ಬಸಳೆಯನ್ನು ಹಾಕ್ಕೊಳ್ತೇನೆ. ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ನಾನು ಇದಕ್ಕೆ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತೇನೆ. ಯಾಕಂದರೆ ಅದು ಬಸಳೆ ನೀರು ಬಿಡತ್ತಂತ ಹೇಳಿ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೇನೆ. ಹಾಗೂ ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಕ್ಕೊಂಡು ಬೇಯಿಸ್ಕೊಳ್ತೇನೆ. ಬಸಳೆ ಬೆಂದ ಮೇಲೆ ಚಿಪ್ಪಿಕಲ್ಲನ್ನು ಹಾಕ್ಕೊಳ್ತೇನೆ ನಾನು. ತೋರಿಸ್ಕೊಡ್ತೇನೆ ನಿಮಗೆ ಯಾವ ರೀತಿ ಮಾಡೋದಂತೇಳಿ. ನೋಡಿ, ಬೆಂದಿದೆ ಇದು. ಇನ್ನೂ ಸ್ವಲ್ಪ ಬೇಯಬೇಕು. ನಾನು ಇವಾಗಲೇ ಚಿಪ್ಪಿಕಲ್ಲನ್ನು ಹಾಕ್ಕೊಳ್ತೇನೆ. ನಾನು ಬಸಳೆ ಬೇಯಿಸ್ಕೊಳ್ಳಿಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೆ. ನಾನಿವಾಗ ಚಿಪ್ಪಿಕಲ್ಲು ಬೇಯಿಸ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ಚಿಪ್ಪಿಕಲ್ಲಲ್ಲಿ ಉಪ್ಪಿನ ಅಂಶ ಇರುತ್ತಲ್ಲ, ಹಾಗಾಗಿ ಹಾಕ್ಕೊಳ್ಳೋದಿಲ್ಲ. ಇಲ್ಲಿ ನೋಡಿ, ಬಸಳೆ ಹಾಗೂ ಬೆಳಚಿ ಕೂಡ ಬೆಂದಿದೆ.
ನಾನಿವಾಗ ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ಮಸಾಲೆ ಮಾಡಲಿಕ್ಕೆ ಒಣಮೆಣಸು 15 ತೊಗೊಂಡಿದ್ದೇನೆ, 10ರಿಂದ 15. ಒಣಮೆಣಸು, ಅರಿಶಿನ ಪುಡಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ 4 ಚಮಚ ಕೊತ್ತಂಬರಿ ಕಾಳು ಹಾಗೂ ಜೀರಿಗೆ, ಬಡೆ ಸೊಪ್ಪು, ಒಂದು 10ರಿಂದ 15 ಮೆಣಸಿನಕಾಳನ್ನು ತೊಗೊಂಡಿದ್ದೇನೆ. ಒಂದು ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನು ತೊಗೊಂಡಿದ್ದೇನೆ, ತೆಂಗಿನಕಾಯಿ ತುರಿಯನ್ನು. ನಾನಿವಾಗ ಇದು ಯಾವುದನ್ನು ಹುರ್ಕೊಂಡಿಲ್ಲ, ನಾನಿವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೇನೆ. ನೋಡಿ, ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹರ್ಕೊಂಡ್ರೆ ಆಯಿತು ಮಸಾಲಾನ. ಇಲ್ಲಿ ನೋಡಿ, ಮಸಾಲ ರೆಡಿಯಾಗಿದೆ. ನಾನಿವಾಗ ಇದನ್ನು ಬೇಯಿಸಿಟ್ಕೊಂಡಿರುವಂಥ ಚಿಪ್ಪಿಕಲ್ಲು ಹಾಗೂ ಬಸಳೆಗೆ ಹಾಕ್ಕೊಳ್ತೇನೆ. ನೋಡಿ, ನಾನು ನೀರನ್ನು ಹಾಕ್ಕೊಂಡಿಲ್ಲ, ಅಲ್ಲಿ ಮಸಾಲೆ ಅಷ್ಟೇ ಹಾಕ್ಕೊಂಡಿದ್ದೇನೆ. ಯಾಕಂದರೆ ಬಳಚಿನ ನೀರು, ಚಿಪ್ಪಿಕಲ್ಲು ನೀರು ಕೂಡ ಬಿಟ್ಟಿದೆ ಇದಕ್ಕೆ. ಹಾಗಾಗಿ ನಾನು ಮಿಕ್ಸ್ ಮಾಡಿಕೊಂಡೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ತೇನೆ. ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ ಇದಕ್ಕೆ. ಭಾಳ ತಿಳುನು ಕೂಡ ಮಾಡ್ಕೊಳ್ಬೇಡಿ, ಹದ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರಲಿ. ನಾನು ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೇನೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು. ಇದರೊಟ್ಟಿಗೆ ನೀವು ರೊಟ್ಟಿಯ ಅಥವಾ ಚಪಾತಿ ಏನಾದರೂ ಮಾಡ್ಕೊಂಡು ತಿನ್ಬೋದು. ಇದ್ರೊಟ್ಟಿಗೆ ರೈಸ್ ಒಟ್ಟಿಗೂ ಚೆನ್ನಾಗಾಗತ್ತೆ ಇದು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಎಷ್ಟಾಗಿದೆ?